ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾದ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿತವಾದ ಭವಾನಿ ಸೌಂದರ್ಯ ಲಹರಿಯಲ್ಲಿ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಎರಡನೆಯ ಅಧ್ಯಾಯ ವಿಶೇಷವಾಗಿ ಅಮ್ಮನವರ ಸಗುಣ ರೂಪ ವರ್ಣನೆಯಾಗಿದೆ. ಶ್ಲೋಕ ನಲವತ್ತೆರಡರಿಂದ ಶ್ಲೋಕ ನಲವತ್ತೊಂಬತ್ತರವರೆಗೂ ಶ್ರೀ ಶಂಕರ ಭಗವತ್ಪಾದರು ಜಗನ್ಮಾತೆಯ ಶಿರಸ್ಸಿನ ಮೇಲಿರುವ ಕಿರೀಟದಿಂದ ಆರಂಭಿಸಿ ಆಕೆಯ ನೇತ್ರ ಸೌಂದರ್ಯ ದೃಷ್ಟಿ ವೈಭವದವರೆಗೂ ಎಂಟು ಶ್ಲೋಕಗಳಲ್ಲಿ ಮಹಾದ್ಭುತ ವರ್ಣನೆ ಮಾಡಿ ಆ ತಾಯಿಯ ವಿರಾಟ್ ರೂಪ ದರ್ಶನವನ್ನು ತಾನು ನೋಡಿದ್ದನ್ನು, ಅನುಭೂತಿ ಹೊಂದಿದ್ದನ್ನು ನಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಅಮೃತ ಕವಿತಾ ಝರಿಯಲ್ಲಿ ಹಂಚಿಕೊಳ್ಳುತ್ತಿದ್ದಾರೆ. ಶ್ಲೋಕ ನಲವತ್ತ ಏಳು, ಅಮ್ಮನವರ ಹುಬ್ಬಿನ ಸೌಂದರ್ಯ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಭುಗ್ನೆ ಕಿಂಚಿತ್ ಭುವನ ಭಯಭಂಗ ವ್ಯಸನಿನಿ ತ್ವದೀಯೇ ನೇತ್ರಾಭ್ಯಾಂ ಮಧುಕರರುಚಿಭ್ಯಾಂ ಧೃತಗುಣಂ ಧನುರ್ಮನ್ಯೇ ಸಂವೇತರಕರಗೃಹೀತಂ ರತಿಪತೆ ಪ್ರಕೋಷ್ಠೇ ಮುಷ್ಟೌ ಚ ಸ್ಥಗಯತಿ ನಿಗೂಢಾಂತರಮುಮೇ.
ಅರ್ಥ: ಓ ಉಮಾ, ಕಾತ್ಯಾಯನಿ, ಭವಾನಿ, ಜಗನ್ಮಾತಾ, ನಿನ್ನ ಕಣ್ಣುಗಳು ಚಲಿಸುತ್ತಿರುವ ದುಂಬಿಗಳ ಗುಂಪು, ಅಂದರೆ ಕಣ್ಣು ರೆಪ್ಪೆಗಳು ದುಂಬಿಗಳ ರೆಕ್ಕೆಗಳಂತೆ ಕಪ್ಪಗಿರುವುದರಿಂದ ನಿನ್ನ ಕಣ್ಣು ಚಲಿಸುತ್ತಿರುವ ದುಂಬಿಗಳ ಗುಂಪು. ಅದೇ ಮನ್ಮಥನ ಬಿಲ್ಲಿನ ಹುರಿ. ನಿನ್ನ ಕಣ್ಣಿನ ಹುಬ್ಬುಗಳೇ ಮನ್ಮಥನ ಬಿಲ್ಲು. ಹುಬ್ಬುಗಳ ಮಧ್ಯಪ್ರದೇಶ ಅಂದರೆ ಬಿಲ್ಲಿನ ಮಧ್ಯಪ್ರದೇಶದಂತೆಯೇ ಇದ್ದು ಮನ್ಮಥ ತನ್ನ ಬಲಗೈಯಲ್ಲಿ ಬಿಲ್ಲು ಹಿಡಿದುಕೊಂಡಿರುವಂತೆ ನಿನ್ನೆರಡು ಹುಬ್ಬುಗಳ ಮಧ್ಯಪ್ರದೇಶ ಆತನ ಮುಂದೋಳು ಮುಚ್ಚಿರುವುದರಿಂದ, ಅಂದರೆ ಮುಂದೋಳು ಅಡ್ಡವಿರುವುದರಿಂದ ಅದು ನಿಗೂಢವಾಗಿದೆ ಎನ್ನುತ್ತಾರೆ ಶಂಕರರು. ಅರ್ಜುನ ಸವ್ಯಸಾಚಿ ಎನ್ನುತ್ತಾರೆ. ಅಂದರೆ ಎಡಗೈಯಲ್ಲೂ ಬಾಣ ಬಿಡಬಲ್ಲ ವೀರ ಎಂದರ್ಥ. ಬಹುಶಃ ಮನ್ಮಥನು ಕೂಡ ಸವ್ಯಸಾಚಿಯಾಗಿದ್ದಿರಬೇಕು. ಸಾಧಾರಣವಾಗಿ ಬಿಲ್ಲುಗಾರರು ಎಡಗೈಯಲ್ಲಿ ಬಿಲ್ಲು ಹಿಡಿದು ಬಲಗೈಯಿಂದ ಬಾಣ ಬಿಡುತ್ತಾರೆ. ಈ ಶ್ಲೋಕದಲ್ಲಿ ಸವ್ಯೇತರ ಎನ್ನುವುದರಲ್ಲಿ ಬಲಗೈಯಲ್ಲಿ ಬಿಲ್ಲು ಹಿಡಿದುಕೊಂಡಿರುವಂತೆ ಇದೆ, ಮನ್ಮಥನ ಸವ್ಯಸಾಚಿತ್ವ ಕಾಣುವಂತಿದೆ ಎಂದು ಅರ್ಥ.
ಆ ಭ್ರುಕುಟಿಯನ್ನು ಹಾಗೆ ದರ್ಶಿಸಿದರು ಶ್ರೀ ಶಂಕರಾಚಾರ್ಯರು. ನಾವು ಆ ಊಹಾ ಸೌಂದರ್ಯದಲ್ಲಿ ಮುಳುಗೇಳೋಣ ಬನ್ನಿ. ತಮ್ಮ ಭವಾನಿ ಭುಜಂಗ ಪ್ರಯಾತ ಸ್ತೋತ್ರದ ಎಂಟನೆಯ ಶ್ಲೋಕದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಅಮ್ಮನವರ ಲಲಾಟ, ಹುಬ್ಬುಗಳು, ಲಲಾಟದ ಮೇಲಿನ ಕಸ್ತೂರಿ ತಿಲಕ, ಮೂಗು, ತುಟಿಗಳು, ಓಷ್ಠಗಳು ಇವುಗಳೊಡನೆ ಅಮ್ಮನವರ ವದನಾರವಿಂದವನ್ನು ಹೇಗೆ ವರ್ಣಿಸಿದ್ದಾರೆ ಗಮನಿಸಿ. ಸುನಾಸಾಪುಟಂ ಸುಂದರ ಭ್ರೂಲಲಾಟಂ ತವೌಷ್ಠಾಶ್ರಯಂ ದಾನ ದಕ್ಷಂ ಕಟಾಕ್ಷಂ ಲಲಾಟೋಲ್ಲಸದ್ಗಂಧ ಕಸ್ತೂರಿಭೂಷಂ ಸ್ಫುರಚ್ಛ್ರೀಮುಖಾಂಭೋಜ ಮೀಡೇಹಮಂಬಾ. ನೀಳವಾದ ನಿನ್ನ ನಾಸಿಕ, ಸುಂದರವಾದ ಆ ಹುಬ್ಬು, ಲಲಾಟದ ಲಾವಣ್ಯ ದ್ಯುತಿ, ಭಕ್ತರಿಗೆ ವರದಾನ ಮಾಡುತ್ತಿ ಮಾಡುವ ಅಂದರೆ ಜೇನು ಸುರಿಸುತ್ತಿರುವ ಮಧುರ ಅಧರಗಳು, ಕರುಣಾ ಕಟಾಕ್ಷ, ಲಲಾಟದ ಮೇಲಿರುವ ಕಸ್ತೂರಿಯ ಸುವಾಸನೆಯನ್ನು ಪಸರಿಸುವ ತಿಲಕ, ನಿನ್ನ ಈ ಶ್ರೀ ಮುಖಾರವಿಂದವನ್ನು ಮನಸ್ತೃಪ್ತಿಯಾಗುವಂತೆ ದರ್ಶಿಸುತ್ತಿದ್ದೇನೆ ಜಗದಂಬ ಎಂದು ಅದ್ಭುತವಾಗಿ ವರ್ಣಿಸಿದ್ದಾರೆ. ಈ ನಲವತ್ತ ಏಳನೆಯ ಶ್ಲೋಕವನ್ನು ಪ್ರತಿದಿನ ಏಳು ಸಾವಿರ ಪುರಶ್ಚರಣ ಮಾಡಿ ಈ ಶ್ಲೋಕಕ್ಕೆ ಸಂಬಂಧಿಸಿದ ಬೀಜಾಕ್ಷರ ಯಂತ್ರವನ್ನು ಚಿನ್ನದ ರೇಕಿನ ಮೇಲೆ ಬರೆದು ಇಪ್ಪತ್ತೈದು ದಿನಗಳು ಪೂಜಿಸಿದರೆ ದೇವತಾ ವಶವಾಗುತ್ತದೆ ಎಂದು ತಾಂತ್ರಿಕ ಶಾಸ್ತ್ರವೇತ್ತರು ಹೇಳಿದ್ದಾರೆ. ಇದನ್ನೇ ಭಸ್ಮದಿಂದ ಅಭಿಮಂತ್ರಿಸಿ ಅದೇ ಪೂಜಾ ವಿಧಾನದಿಂದ ಹಣೆಯಲ್ಲಿ ಧರಿಸಿದರೆ ಸಕಲವಶ್ಯವೆಂದು ಅವರೇ ಹೇಳಿದ್ದಾರೆ. ಆದರೆ ಒಂದು ವಿಷಯವನ್ನು ನಾವೆಲ್ಲರೂ ಗುರುತಿಟ್ಟುಕೊಳ್ಳಬೇಕು. ಸಾಮಾನ್ಯ ಸಂಸಾರಗಳಲ್ಲಿ ಎಷ್ಟೆಷ್ಟೋ ಬಾಧ್ಯತೆಗಳಿಂದ ಒದ್ದಾಡುವ ನಾವು ದಿನವೂ ಏಳು ಸಾವಿರ ಸಲ ಈ ಶ್ಲೋಕ ಜಪ ಮಾಡುವುದೆಂದರೆ ಅಸಾಧ್ಯ. ಕಾರಣ, ನಮ್ಮ ಕರ್ತವ್ಯ ಪರಿಪಾಲನೆಯೇ ನಾವು ಮೊದಲು ಮಾಡಬೇಕಾದ ಧರ್ಮವಾದದ್ದರಿಂದ ಸ್ವಧರ್ಮಾಚರಣೆಗಿಂತ ಹೆಚ್ಚಿನ ಪೂಜೆ, ಜಪ, ಧ್ಯಾನ, ಸಮಾಧಿಗಳು ಇಲ್ಲ. ಜಿತೇಂದ್ರಿಯರಾಗಿ ಬಾಧ್ಯತೆಗಳೇನೂ ಇಲ್ಲದವರು, ಆಧ್ಯಾತ್ಮಿಕದ ದಾರಿಯಲ್ಲೇ ನಡೆಯುತ್ತಿರುವವರು, ಮತ್ತಿನ್ನಾವುದೇ ಕರ್ತವ್ಯಗಳು ಇಲ್ಲದವರು ಸನ್ಯಾಸಿಗಳು, ಅಂತಹವರು ಮಾತ್ರವೇ ಇಂತಹ ಸಾಧನೆಯನ್ನು ಮಾಡಬಲ್ಲರು. ಗೃಹಿಣಿ ಗೃಹಸ್ಥರಿಗೆ ಇದು ಅಸಾಧ್ಯ. ಮಾನಸಿಕವಾಗಿ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಬಿ ಪಿ ಏರಬಹುದು, ಹೊಸ ಕಾಯಿಲೆಗಳು ಬರಬಹುದು. ಆದ್ದರಿಂದ ಈ ಶ್ಲೋಕ ಪುರಶ್ಚರಣವನ್ನು ತಮಗೆ ಸಾಧ್ಯವಾದಷ್ಟು ಸಲ ಮಾಡಿಕೊಳ್ಳಬಹುದು.
ಇನ್ನು ಸರ್ವವಶ್ಯ ಎಂದರೆ ಇಂದ್ರಿಯ ನಿಗ್ರಹ. ಭೋಗ ಭಾಗ್ಯಗಳ ಮೇಲೆ, ನಮಗಿಲ್ಲದಿರುವ ಎಟುಕದಿರುವ ವಸ್ತುಗಳ ಮೇಲೆ ಮಿತಿಮೀರಿದ ಆಸೆ, ಅವು ಬರಲಿಲ್ಲವೆಂಬ ಚಿಂತೆಗಳನ್ನು ಜಯಿಸುವುದೇ ದೇವತಾ ವಶ್ಯ ಎಂದರೆ. ನಮ್ಮ ಇಷ್ಟದೈವ ಇಲ್ಲವೇ ದೇವಿ ನಮಗೆ ವಶವಾಗುತ್ತಾರೆ ಎಂದಲ್ಲ, ಆ ದೇವತೆಗಳ ಅನುಗ್ರಹಕ್ಕೆ ನಾವು ಪಾತ್ರರಾಗುತ್ತೇವೆ ಎಂಬ ವಿನಯದಿಂದ ಕೂಡಿದ ಭಾವನೆ. ವಿನಂತಿ. ಯಾವುದೇ ಆದರೂ, ಯಾವ ಶ್ಲೋಕವೇ ಆದರೂ ಅದರ ಪುರಶ್ಚರಣವನ್ನು ನಮ್ಮ ಶಕ್ತಿ ಬಾಧ್ಯತೆಗಳನ್ನು ತಿಳಿದುಕೊಂಡು ಮಾಡಬೇಕೇ ಹೊರತು ಹಠದಿಂದ ಅತಿಯಾಗಿ ಮಾಡಿ ಆರೋಗ್ಯ ಕೆಡಿಸಿಕೊಳ್ಳುವುದಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.